ಪ್ರೀತಿದ ಭಗವದ್ಭಕ್ತರೇ, ತುಳುನಾಡದ ಜಾತ್ರೆ ಪಂಡ ಒಂದು ಊರ್ದ ಪರ್ಬ ಅಂದು ಒಂತೆ ವ್ಯತ್ಯಾಸ ಉಂಡು. ಎಡ್ಡೆ ಪುಣ್ಯ ಕಾಲುಡು ಇನಿ ಮಾತ ಒಂಜಾತ್ ಪುದೆ ಕಾಣಿಕೆ ಬೈದಿನಿ. ಬೇತೆ ಬೇತೆ ಊರುಡ್ದು ಭಕ್ತಿಡು ಶ್ರದ್ಧೆಡು ಮಾತ ಸಮರ್ಪಣೆ ಮಲ್ತುದೇರಿಡೆ. ಮಾತ ಜಾತ್ರೆಡು ಹೆಚ್ಚಾದ ಪುಣೆಂಚನಿ ಕೋಶ ಎಂಚುಂಡು ಒಂದು ನಾಡುನೆ. ಕೋಶ ಅಂತ ಪಂಡ ಅವು ಮುನ್ನುಡಿತ್ತು ಲೆಕ್ಕ ಅಂತ. ಜಾತ್ರೆಗೆ ಮುನ್ನುಡಿ ಅಂದ್ ಪಂಡ ಕೋಶ ಎಂಚ ಬತ್ತಂಡು, ಪುದೆಗಾಣಿಕೆ ಎಂಚ ಬತ್ತಂಡಿಗೆ ಏನು ಬಾರಿ ಮಲ್ಲ ಮಟ್ಟಡು ಪುದೆಗಾಣಿಕೆ ಒದಗದು ಬೈದಿನಿ. ಈ ಸರ್ತಿಗೆ ಬೇತೆ ಬೇತೆ ಭಾಗದಕ್ಲು ಅವಳ ಪುತ್ತೂರುಡಕ್ಲು ಒಂಜಿ ಸಮಿತಿಯೇ ಮಂತದ ಆ ಮೂಲಕ ದೆತ್ತೊಂದು ಬೈದೇರು. ಉಡುಪಿ ಭಾಗಡ್ದೆಲ್ಲ ಬೈದೇರು. ಬೇತೆ ಬೇತೆ ನಾಲ್ ಮೇಡ್ದು ಅವು ಕಾಸರಗೋಡು ಉಪ್ಪು, ಇಂಚ ಬೆಳ್ತಂಗಡಿ ಉಪ್ಪು, ಸುಳ್ಳಿ ಉಪ್ಪು, ಪುತ್ತೂರು ಉಪ್ಪು, ಕುಡ್ಲ ಉಪ್ಪು ಮಾತ ಮೇಡ್ಲ ಗ್ರಾಮ ವಿಕಾಸ ಯೋಜನೆದಕ್ಲ ಗುರುಬಂಧುಗಳು ಮಾತ್ರ ಸೇರೊಂದು ಎಡ್ಡೆ ರೀತಿಯಲ್ಲಿ ನೆಕ್ ಒಂಜಿ ಆತ್ ಅನುಕೂಲ ಮಂತು ಕೊಡ್ತೇವೆ. ಇನಿ ಎಲ್ಲ ಪದ್ನೆನ್ಮ ಪದ್ನೊನ್ಮು ನಡಪಿಂಚಿ ಕಾರ್ಯದ ಉದ್ದೇಶಗಳಾದ ನಿತ್ಯನೆ ಪಂಡೇರಿ. ತುಳು ಸಾಹಿತ್ಯ ಸಮ್ಮೇಳನ ಅಂದು ಭಾಷೆ ಬೊಕ್ಕ ಸಂಸ್ಕೃತಿದ ಜಾಗೃತಿಗೆ ಬೋಡಾದ ತುಳು ಸಾಹಿತ್ಯ ಸಮ್ಮೇಳನ ಹಲವಾರು ವರ್ಷಗಳು ನಡ್ತೊಂದು ಬರೊಂದುಂಡು. ಈ ಸರ್ತಿಗೆ ಅಯೋಧ್ಯೆಡು ರಾಮ ಮಂದಿರ ನಿರ್ಮಾಣ ಅಂಡು ರಾಮಲಲ್ಲ ದೇವನ ಪ್ರಾಣ ಪ್ರತಿಷ್ಠಾನ ನೆಂಪುಗು ಬೋಡಾದಿ ಈ ವರ್ಷದ ಕಾರ್ಯಕ್ರಮ ನಮ್ಮ ಇಂಚದೆತ್ತೊನು ಗಾಂಧಿ ಶ್ರೀರಾಮೇಂತಿನ ಪುದರ್ಡು ಸಾಹಿತ್ಯ ಸಮ್ಮೇಳನ ಸಂಪನ್ನತೆ ಆಪುಂಡು. ಐಟ್ ರಾಮಾಯಣ ಬರ್ಪಿಂಚಿ ಮಾನವೀಯ ಮೌಲ್ಯದ ಬಗೆತ ಕೆಲವು ವಿಷಯಗಳನ್ನು ಗೆತ್ತೊಂದು ಓ ಒಂಜಿ ಆತು ತುಳಿಪು ಮನ್ಪುಣೊಂಜಿ ಕಾರ್ಯ ಆಪುಂಡು. ಸಮನ್ವಯದ ಒಂಜಿ ಅಧ್ಯಕ್ಷರನ ಭಾಷಣಲ ಐತ ಒಟ್ಟೊಟ್ಟಿಗೆ ಉಪ್ಪುಂಡು. ಈ ಸರ್ತಿ ಡಾಕ್ಟರ್ ಭಾಸ್ಕರಾನಂದ ಮೇರು ಆಯ್ತಾ ತುಳು ಸಾಹಿತ್ಯ ಸಮ್ಮೇಳನದ ಗುರುಕಾರಾದ ಆರೇನು ಜವಾಬ್ದಾರಿಗೆ ಎತ್ತೊಂದು ಬೇರೆ ಅರಿಗೆಡ್ಡೆ ಆಯ್ತಾ ಪೊಳಬುಂಡು ಒಂಜಾತು ವೈದ್ಯರ್ಲಂದು ಒಟ್ಟೊಟ್ಟಿಗೆ ಸಾಹಿತ್ಯದ ಪರಿಮಳಲ ಅರಡೆ ಉಂಡು. ತುಳುಕೂಟದ ಅಧ್ಯಕ್ಷರ್ಲ ಆದಿತ್ಯರಾರು ಅಂಚಾದ ಅನುಭವದ ಒಂದು ವ್ಯಕ್ತಿ ನಂಗೆ ಒದಗದು ಬೈದೇರು. ಈ ಸಾಹಿತ್ಯ ಸಮ್ಮೇಳನದ ಪೊರ್ಲು ಪೊಳ ಬೆಂಚ ಕೇಂಡ ಮನುಷ್ಯಗೆ ಬದುಕಿಗೆ ಸಾದಿಗೆ ಬೋಲ್ಪಾಪಂಚಿನ ಸಂಸ್ಕೃತಿದ ವಿಷಯಗಳನ್ನು ಪರಡೋಡಿಂಪಿನ ಬಗೆಟ್ಟು ಐತ ಕಾರ್ಯ ಒಂದುಂಡು. ಐಟ್ ಬೇತೆ ಬೇತೆ ವ್ಯಕ್ತಿಯಲ್ಲಿ ತೊಂದು ಕೆಲವೊಂಜಾತಿ ವಿಷಯದ ಬಗೆಟ್ ಸಂವಾದ ಮಂತೊಂದು ಕೆಲವು ಐಕ್ ದಾನೆ ಎಂಚ ಎಂಚ ನಡತೊಂಡು ದುಂಬುದ ಜೋಕ್ಲೆಗ್ ಒಂಜಾತಿ ಬೊಲ್ಪಾಪ್ ಲೆಕ್ಕ, ದುಂಬುದ ಪಜ್ಜೆ ಬಲಾಪ್ ಲೆಕ್ಕ ಒಂಜಿ ಧರ್ಮ ಶ್ರದ್ಧೆದ ಸಂಸ್ಕೃತಿದ ಒಂಜಿ ವಿಚಾರ ದಿಂಜ ಒಂದು ಆ ಕಾರ್ಯಕ್ರಮ ಪೊರ್ಲಾಪುಂಡು. ಪೊರ್ಲು ಮನ್ಪುನ ಜವಾಬ್ದಾರಿ ಈಕ್ಲ ನಮ್ಮಕ್ಲೆ ಮಾತ್ರಲ್ಲ ಅಂದು ಪಂಡೊಂದು ಒಂತೆ ಸ್ವರಾಜ್ಯ ನೀಡಿದವರ ಪೂರರಿಗ್ಲ ದೇವರೆಡ್ಡೆ ಪುದು ಪಾಡು. ಈ ಒಂಜಿ ಹೊರೆ ಕಾಣಿಕೆದ ಮಲ್ಲ ಮಟ್ಟದ ಪುದೆ ನೀಡೆ ಒಪ್ಪಾದೇರು ಪಂಡ ಆಯ್ತ ಉದ್ದೇಶ ನಾವೇ ನಮ್ಮ ದೇವರ ಕೊರೇನು ದೇವರೇ ಕೊರಪುಣೇನು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಹರಿಯ ಕರುಣದಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರುವಂದು. ಏರು ಓಳು ಎಂಚ ಕೊರ್ತೇನೆ ಗೊತ್ತು ಜವು ಎಲ್ಲೆಲ್ಲ ವಸ್ತುಲಾದ್ಪು ಜೋಕ್ಲು ಮತ್ತು ಒಂಜೊಂಜಿ ತಾರಾಯಿನ ಪತ್ತೊಂದು ಸಮರ್ಪಣೆ ಮಾಡ್ತೇನೆ ನಾನು ತೂತೆ. ಅಂಚ ಅದು ಮಲ್ಲ ಮಟ್ಟಡು ನೆಕ್ ಸಕಾಯ ಕೊರ್ನಂಚಿನ ಪೂರರಿಗ್ಲ ದೇವರೆಡ್ಡೆ ಪುದಿ ಪಾವಡು ಅಂದು ದೇವರಡ ಪ್ರಾರ್ಥನೆ ಮಲ್ತೊಂದು ಬೇತೆ ಬೇತೆ ಗುಂಪುಡ್ದಲ ಆದುಪ್ಪು, ಬೇತೆ ಬೇತೆ ಒರಿಯುರಿಲ ಆದುಪ್ಪು, ಏರೇ ಉಪ್ಪಾಡು ಪೂರರಿಗಳ ಎಡ್ಡೆ ಆವಡಂದು ಈ ಸಂದರ್ಭಡು ಎನ್ ದೇವರೆಡ ಅಂಚಿಡ್ದು ಈಶ್ವರ ಮಂಗಿಲ ನೆನಂಜಿ ಹಿಡ್ದು ದೇಲಂಪಾಡಿ ಆವಾಗುಡ್ದೆಲ್ಲ ಬೈದೇರು, ಕೇರಳದ ಅಂಚಿಡ್ದೆಲ್ಲ ಬತ್ತನಂಚಿನ ವಿಷಯಗಳುಂಡು. ಒಳ ಬುಡು ಪೋಯಿರಲ್ಲ ಯಾರು ಅಂತೂ ಕೊರ್ನಂಚಿನ ಮಾತೆರೆಗ್ಲ ದೇವರೆಡ್ಡೆ ಕುದಿಪಾಡು ನಿಟ್ಟು ಮಾತ ಶ್ರಮ ವಹಿಸಾವಣಂಚಿನ ಈತನೇ ಕಾರ್ಯಾಧ್ಯಕ್ಷನ ಮೋಟುಗಿತ್ತೇರು, ನೆಲ್ಲಿಗಟ್ಟೆ ಜಗ್ಗಣ್ಣೆ ಈತನ ಮೋಟುಗಿತ್ತೇರು. ಅಧ್ಯಕ್ಷರು ಬರೋಡದಾರಿ ಸಶೆಣ್ಣೆ ಉಳ್ಳೇರು, ಆ ರೈತ ಜವಾಬ್ದಾರಿಗೆ ತೊಂಬೇರು. ಒಟ್ಟು ಕಾರ್ಯಕ್ರಮ ಪೊರ್ಲಾವಡುಂದಾಂಡ ನಿಕ್ಲು ಮಾತ ಪಾಲ್ ಪಡೆಯೋಡು ಎನ್ ಪೊರ್ಲು ಮಣ್ ಪೊಡೊಂದು ಒಂಜಿ ಲೆಪ್ಪು ಕೊರೊಂದು ಎನ್ನ ಪಾತ್ರೆಗೂ ಬಿಂದು ದೀಪೆ. ಅವಧೂತ ಚಿಂತನ್ ಗುರುದೇವದ.